ಹಾಯ್ ಫ್ರೆಂಡ್ಸ್, ನನ್ನ ಕನಸಿನ ಲೋಕ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಬಂದು, ಸೊ ನಿಮಗೆ ನಿನ್ನೆ ಹೇಳ್ದಾಗೆ ನಾನು ಮಿಷಿನ್ಗೆ ಯಾ ಬಾಬಿನ್ ಮಿಷಿನ್ ಬಾಬಿನ್ಗೆ ಯಾವ ರೀತಿ ನಾನು ದಾರ ಸುತ್ತೋದು ಅಂತ ಎರಡು ಟೈಪ್ ನಾನು ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ. ಎರಡು ಕ್ರಮಗಳಿದ್ದಾವೆ, ಸೊ ಅದನ್ನು ಹೇಳ್ಕೊಡ್ತೀನಿ ಎರಡನ್ನೂ ಅಂತ ಹೇಳಿದ್ದೆ. ಸೊ ಫ್ರೆಂಡ್ಸ್, ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಇವತ್ತು ಒಂದು ಹೊಸದಾಗಿ ಟಾಪಿಕ್ನ ತಂದಿದ್ದೀನಿ. ಸೊ ಫ್ರೆಂಡ್ಸ್, ಇವಾಗ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಅವ್ರಿಗೆ ಯೂಟ್ಯೂಬ್ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಏನೂ ಗೊತ್ತಿರಲ್ಲ. ಯಾರೇ ಕೂಡ ಸ್ಟಾರ್ಟ್ ಮಾಡಿದ್ರು ಯೂಟ್ಯೂಬ್ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಎಲ್ಲರಿಗೂ ಗೊತ್ತಿರಲ್ಲ. ಒಂದೊಂದಾಗೆ ಆಮೇಲೆ ತಿಳ್ಕೊತಾ ಹೋಗ್ ಹೋಗ್ತೀವಿ. ಸೊ ಹಾಗೆ ನಾನು ಒಂದು ಯೂಟ್ಯೂಬ್ನಲ್ಲಿ ಒಂದು ತಿಳ್ಕೊಂಡೆ. ಏನಪ್ಪ ಅಂದರೆ, ಸೊ ತುಂಬ ಜನ ಕೇಳ್ತಾ ಇದ್ದಾರೆ ನನಗೆ, ಸೊ ಕಮೆಂಟ್ ಬರ್ತಿಲ್ಲ, ಕಮೆಂಟ್ಸ್ ನನಗೆ ಬರ್ತಿಲ್ಲ ಅಂತ. ಸೊ ಕಮೆಂಟ್ಸ್ ಬರದೇ ಇರೋದಕ್ಕೆ ಒಂದು ಕಾರಣ ಏನಪ್ಪ ಅಂದರೆ, ನೀವು ಯೂಟ್ಯೂಬ್ಲಿ ವಿಡಿಯೋನ ಕರೆಕ್ಟಾಗಿ ಆ ಒಂದು ಮೆಥಡ್ ಕರೆಕ್ಟ್ ಮೆಥಡಲ್ಲಿ ನೀವು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇಲ್ಲ. ಸೊ ಹಾಗಾಗಿ ನಿಮ್ಮದು ಒಂದು ಯೂಟ್ಯೂಬ್ ಕಮೆಂಟ್ ಬಾಕ್ಸು ಆಫ್ ಆಗಿರುತ್ತೆ. ಸೊ ಯಾಕೆ ನಾವು ಆಫ್ ಮಾಡಿರಲ್ಲ, ಅದೇಗೆ ಆಫ್ ಆಯಿತು ಅಂತ ನೀವು ಕೇಳ್ಬೋದು. ಸೊ ಅದು ಏಕೆ ಆಫ್ ಆಗಿರುತ್ತೆ ಅಂತ ನಿಮಗೆ ಹೇಳ್ತಾ ಇದ್ದೀನಿ ನೋಡಿ. ಈಗ ನಾವು ಒಂದು ಯೂಟ್ಯೂಬ್ ವಿಡಿಯೋನ ಮಾಡ್ಕೊಂಡಿರ್ತೀವಿ, ಆಯಿತಾ? ಎಕ್ಸಾಂಪಲ್, ಓಕೆ, ಇದು ಒಂದು ವಿಡಿಯೋ ಅಂತ ತಿಳ್ಕೊಳ್ಳಿ. ಈ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಅಂತ ಪ್ಲಸ್ ಒತ್ತಿ ನಾವಲ್ಲಿ ವಿಡಿಯೋನ ಸೆಲೆಕ್ಟ್ ಮಾಡಿಕೊಂಡು ಏನು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಹೋಗಿರ್ತೀವಿ. ಅಪ್ ಎಲ್ಲ ಎಡಿಟಿಂಗ್ ಎಲ್ಲ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಹೋಗಿರ್ತೀವಿ. ಸೊ ಅಲ್ಲಿ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡುವಾಗ ಅಪ್ಲೋಡ್ ಮಾಡುವಾಗ ಅಲ್ಲೊಂದು ಕೇಳುತ್ತೆ, ಮಕ್ಕಳಿಗಾಗಿ ರಚಿಸಿದ್ದೀರಾ, ಈ ವಿಡಿಯೋವನ್ನು ರಚಿಸಿದ್ದೀರಾ ಇಲ್ಲವಾ ಅಂತ ಕೇಳುತ್ತೆ. ಎರಡು ಆಪ್ಷನ್ ಇರುತ್ತೆ, ಒಂದು ರಚಿಸಿದ್ದೀರಾ ಇಲ್ಲ ಇಲ್ಲವಾ, ಇಲ್ಲ ವಯಸ್ಸಿನ ಮಿತಿ ಇದೆಯಾ ವಿಡಿಯೋನ ವೀಕ್ಷಣೆ ಮಾಡೋಕ್ಕೆ ಅಂತ ಇರುತ್ತೆ. ಸೊ ಅಪ್ಲೋಡ್ ಮಾಡುವಾಗ ಇದು ಕಂಪಲ್ಸರಿಯಾಗಿ ಕೇಳೇ ಕೇಳುತ್ತೆ. ಸೊ ಅಲ್ಲಿ ನಾವು ಮಾಡೋ ತಪ್ಪು ಏನಪ್ಪ ಅಂದರೆ, ಮಕ್ಕಳಿಗಾಗಿ ರಚಿಸಿದ್ದೀವಿ ಅಂತ ಸೆಲೆಕ್ಟ್ ಮಾಡಿಬಿಡ್ತೀವಿ. ಸೊ ಅದು ಅದರಿಂದ ಸೊ ಯೂಟ್ಯೂಬ್ ಚಾನಲ್ ಅವರು ಏನು ಮಾಡ್ತಾರೆ ಅಂದರೆ, ಮಕ್ಕಳಿಗಾಗಿ ರಚಿಸಿದ್ದಾರೆ, ಸೊ ಈ ವಿಡಿಯೋ ಮೇಲೆ ಏನಾದರೂ ಕಮೆಂಟ್ ಬ್ಯಾಡ್ ಕಮೆಂಟ್ಗಳು ಬಂದರೆ ಸೊ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ ಅಂತ ಯೂಟ್ಯೂಬ್ ಚಾನಲ್ ಅವರೇ ನಿಮ್ಮ ಒಂದು ಕಮೆಂಟ್ ಬಾಕ್ಸ್ನ ಆಫ್ ಮಾಡಿಬಿಡ್ತಾರೆ. ಆಟೋಮೆಟಿಕ್ಲಿ ಅವರೇ ಆಫ್ ಮಾಡಿಬಿಡ್ತಾರೆ ಕಮೆಂಟ್ನ ಬರದೇ ಇರೋ ರೀತಿ. ಯಾಕಂದರೆ ಮಕ್ಕಳು ಆ ಕಮೆಂಟ್ಸ್ ನೋಡಿದ್ರೆ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ. ಈಗ ಕೆಲವರು ಒಳ್ಳೆ ಕಮೆಂಟ್ಸ್ಗಳನ್ನು ಮಾಡ್ತಾ ಇರ್ತಾರೆ, ಕೆಲವರು ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ಗಳನ್ನು ಮಾಡ್ತಾ ಇರ್ತಾರೆ ಅಲ್ವಾ? ಸೊ ಆವಾಗ ಬ್ಯಾಡ್ ಕಮೆಂಟ್ಸ್ನ ನೋಡಿ ಮಕ್ಕಳ ಮೇಲೆ ಅದು ಪರಿಣಾಮ ಬೀರಬಾರ್ದು ಅಂತ ಯೂಟ್ಯೂಬ್ ಚಾನಲವರು ಆಫ್ ಮಾಡಿಬಿಡ್ತಾರೆ ಈ ಕಮೆಂಟ್ಸ್ ಅನ್ನೋದನ್ನ. ಸೊ ಅದಕ್ಕೋಸ್ಕರ ನೀವು ಸರಿಯಾದ ರೀತಿಯಲ್ಲಿ ಅಪ್ಲೋಡ್ ಮಾಡಿ ವಿಡಿಯೋನ. ಅಪ್ಲೋಡ್ ಮಾಡೋಕ್ಕೂ ಮುಂಚೆ ನಿಧಾನವಾಗಿ ಅಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಓದಿ ಅಪ್ಲೋಡ್ ಮಾಡಿ, ಆಯಿತಾ ಫ್ರೆಂಡ್ಸ್? ಈ ತಪ್ಪು ನಾನು ಮಾಡಿದ್ದೀನಿ, ಅದಕ್ಕೆ ಇವಾಗ ಸ್ಟಾರ್ಟ್ ಮಾಡ್ತಾ ಇರೋರು ಯಾರೂ ಈ ತಪ್ಪನ್ನ ಮಾಡಬಾರ್ದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಓಕೆನಾ ಫ್ರೆಂಡ್ಸ್? ಅದಕ್ಕೆ ಹೇಳ್ತಾ ಇದ್ದೀನಿ, ಯಾವುದೇ ರೀತಿಯಾಗಿ ಮಕ್ಕಳಿಗಾಗಿ ರಚಿಸಿಲ್ಲ ಅಂತ ಹಾಕ್ಬಿಟ್ಟು ನೀವು ಅಪ್ಲೋಡ್ ಮಾಡಿ, ಆವಾಗ ಕಮೆಂಟ್ಸ್ ಅನ್ನೋದು ನಿಮಗೆ ಬರ್ತಾ ಹೋಗುತ್ತೆ, ಓಕೆನಾ ಫ್ರೆಂಡ್ಸ್? ನೆಕ್ಸ್ಟ್ ಇನ್ನೊಂದು ನಿಮಗೆ ಯೂಟ್ಯೂಬಲ್ಲಿ ಹೇಳ್ಕೊಡ್ತೀನಿ. ಸೊ ಸಬ್ಸ್ಕ್ರೈಬರ್ಸ್ ಸಬ್ಸ್ಕ್ರೈಬರ್ಸ್ನ ನಾವು ಯಾವ ರೀತಿ ಮಾಡಬೇಕು, ಯಾವ ರೀತಿ ನಮಗೆ ಸಬ್ಸ್ಕ್ರೈಬರ್ಸ್ ಸಿಗ್ತಾರೆ, ಇದಕ್ಕೆ ಎರಡು ದಾರಿ ಇದೆ. ಸಬ್ಸ್ಕ್ರೈಬರ್ಸ್ನ ನಾವು ಮಾ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಎರಡು ದಾರಿ ಇದೆ. ಒಂದು ನಿಮಗೆ ಗೊತ್ತಿರೋ ಹಾಗೆ ಒಂದು ದಾರಿ ಬಂದು ಸರಿಯಾದ ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ಅಂದರೆ ಸರಿಯಾದ ರೀತಿಯಲ್ಲಿ ಅಂದರೆ ಪರಿಶ್ರಮ ಪಟ್ಟು ನಾವು ಸಬ್ಸ್ಕ್ರೈಬರ್ಸ್ನ ಮಾಡ್ಕೊಳ್ಳೋದು, ಆಯಿತಾ? ಸೊ ಸೆಕೆಂಡ್ ಬಂದು ಏನಪ್ಪ ಅಂದರೆ ನಾವು ಕೇಳಿ, ತುಂಬ ಜನನ ಕೇಳಿ ಸಬ್ಸ್ಕ್ರೈಬರ್ಸ್ನ ಮಾಡಿಸ್ಕೊಳೋದು, ಈ ಥರ ಇರುತ್ತೆ. ಸೊ ನಾನು ನಿಮಗೆ ಹೇಳ್ಕೊಡ್ತಾಯಿದ್ದೀನಿ, ನಾನೇನು ಇದನ್ನು ನಾನು ಮಾಡಿಲ್ಲ. ಸೊ ನಾನು ಇದನ್ನು ಮಾಡೋಕ್ಕೂ ಹೋಗಲ್ಲ, ಯಾಕಂದರೆ ನನಗೆ ನಾನು ವೀಡಿಯೋ ಮಾಡಿ ನನಗೆ ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ನನ್ನ ಇಷ್ಟಪಟ್ಟು ಆಯ್ಕೆ ಮಾಡ್ಕೋತಾರೋ ಅದ್ರ ಮೇಲೆ ನಾನು ಡಿಪೆಂಡ್ ಆಗಿದ್ದೀನಿ. ಈ ಇದು ನನಗೆ ಬೇಡ ಅನ್ನಿಸ್ತು, ನನಗೆ ಇದೇ ಇಂಪಾರ್ಟೆಂಟ್ ಅನ್ನಿಸ್ತು. ಸೊ ಅದಕ್ಕೆ ತುಂಬ ಇಷ್ಟಪಟ್ಟು ನನಗೆ ಸಬ್ಸ್ಕ್ರೈಬರ್ಸ್ ಆಗೋದು ಮುಖ್ಯ. ಸುಮ್ಮನೆ ಸಬ್ಸ್ಕ್ರೈಬರ್ಸ್ ಆಗೋದು ನನಗೆ ಬೇಡ. ಬಟ್ ಈಗ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರೋರು ಒಂದೇ ಒಂದು ಸಬ್ಸ್ಕ್ರೈಬರ್ಸ್ ಕೂಡ ಇಲ್ಲ. ಈಗ ಫಸ್ಟ್ ನಾವು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದಾಗ ಒಂದೇ ಒಂದು ಸಬ್ಸ್ಕ್ರೈಬರ್ಸ್ ಇರಲ್ಲ, ಝೀರೋ ಸಬ್ಸ್ಕ್ರೈಬರ್ಸ್ ಇರ್ತಾರೆ. ಸೊ ಆವಾಗ ನೀವು ಈ ಟ್ರಿಕ್ನ ಯೂಸ್ ಮಾಡಿ ಒಂದು ಸ್ವಲ್ಪ ಜನ ಸಬ್ಸ್ಕ್ರೈಬರ್ಸ್ನ ನೀವು ಮಾಡ್ಕೋಬೋದು. ಸೊ ಇದು ಹೇಗೆ ಮಾಡ್ಕೊಳ್ಳೋದು, ಇದು ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆ ಹೇಳ್ಕೊಡ್ತೀನಿ ನೋಡಿ. ಸೊ ಈ ಸರಿಯಾದ ರೀತಿಯಲ್ಲಿ ಸಬ್ಸ್ಕ್ರೈಬರ್ಸ್ ಅಂದರೆ ಜನರಿಗೆ ಇಷ್ಟ ಆಗೋ ರೀತಿಯಲ್ಲಿ ನಾವು ವೀಡಿಯೋಸ್ಗಳನ್ನ ಮಾಡ್ತಾ ಹೋಗೋದು, ಆಯಿತಾ ಫ್ರೆಂಡ್ಸ್? ಜನರಿಗೆ ಯಾವ ರೀತಿ ಇಷ್ಟ ಆಗುತ್ತೆ ವೀಡಿಯೋಸ್ಗಳನ್ನ ಅಂತ ತಿಳ್ಕೊಂಡು ನಾವು ಅವ್ರಿಗೆ ಯೂಸ್ಫುಲ್ ಆಗೋಂಥ ವೀಡಿಯೋಗಳನ್ನು ಮಾಡ್ತಾ ಹೋದರೆ, ಯೂಸ್ಫುಲ್ ವೀಡಿಯೋಗಳನ್ನ ಮಾಡ್ತಾ ಹೋಗಿ ಅವ್ರ ಮನಸ್ಸನ್ನ ನಾವು ಗೆಲ್ಲಬೇಕು. ಆವಾಗ ನಮಗೆ ಸಬ್ಸ್ಕ್ರೈಬರ್ಸ್ ತನಗೆ ತಾನೇ ಆಗ್ತಾ ಹೋಗ್ತಾರೆ. ಸ್ವಲ್ಪ ಕಷ್ಟ ಸಬ್ಸ್ಕ್ರೈಬರ್ಸ್ನ ನಾವು ತನಗೆ ತಾನೇ ಅವರೇ ಇಷ್ಟಪಟ್ಟು ಮಾಡಿಸ್ಕೊಳ್ಳೋದು ಕಷ್ಟ, ಬಟ್ ಆದರೂ ಪ್ರಯತ್ನ ಪಟ್ಟರೆ ಎಲ್ಲ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಈ ಎರ ಎರಡು ಸಾವಿರ ಸಬ್ಸ್ಕ್ರೈಬ್ಸ್ನ ನಾವು ಹೇಗೆ ತಗೊಳ್ಳೋದು, ಎಲ್ಲರೂ ಇದಕ್ಕೋಸ್ಕರನೇ ಕಾಯ್ತಾ ಇರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ ನಮಗೆ ಫ್ರೀಯಾಗಿ ಎಲ್ಲಿ ಸಿಗ್ತಾರೆ ಅಂತ ನೀವು ಯೋಚನೆ ಮಾಡ್ತಾ ಇರ್ತೀರಾ. ಸೊ ಇಲ್ಲಿ ಒಂದು ನಾನು ಒಂದು ಲಿಂಕ್ನ ಕೊಟ್ಟಿರ್ತೀನಿ, ಟೆಲಿಗ್ರಾಮ್ ಲಿಂಕ್ನ, ಓಕೆನಾ? ಟೆಲಿಗ್ರಾಮ್ ಲಿಂಕ್ನ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಸೊ ಅಲ್ಲಿ ನಿಮ್ಮ ಹಾಗೆ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರೋ ಅಂಥವ್ರು ತುಂಬ ಜನ, ಎರಡು ಸಾವಿರಕ್ಕಿಂತ ಹೆಚ್ಚು ಜನ ಆ ಒಂದು ಯೂಟ್ಯೂಬ್ ಲಿಂಕಲ್ಲಿ ಗ್ರೂಪಲ್ಲಿ ಇದ್ದಾರೆ. ಸೊ ನೀವು ಅಲ್ಲಿ ಹೋಗಿ ಏನು ಮಾಡಬೇಕಪ್ಪ ಅಂದರೆ, ಆ ಯೂಟ್ಯೂಬ್ ಟೆಲಿಗ್ರಾಮ್ ಏನಪ್ಪ ಅಂದರೆ ಟೆಲಿಗ್ರಾಮ್ ಲಿಂಕ್ನ ಕೊಟ್ಟಿರ್ತೀನಲ್ಲ, ಅಲ್ಲಿ ಆ ಲಿಂಕ್ನ ಟಚ್ ಮಾಡಿ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ. ಓಕೆ, ಜಾಯ್ನ್ ಆಗಿ ಅಲ್ಲಿ ನಿಮಗೆ ಗ್ರೂಪ್ಗೆ ಜಾಯ್ನ್ ಆದಮೇಲೆ ಮೇಲ್ಗಡೆ ತೋರಿಸುತ್ತೆ ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಅಂದರೆ ಅಲ್ಲಿ ಜಾಯ್ನ್ ಆಗಿರೋರ್ದು ಸಂಖ್ಯೆನ ತೋರಿಸುತ್ತೆ. ಮಿನಿಮಮ್ ಇವಾಗ ಎರಡು ಸಾವಿರದ ಮುನ್ನೂರು ಇರ್ಬೋದು ಅಂತ ನನ್ನ ಅನಿಸಿಕೆ, ಜಾಯಿನ್ ಜಾಯ್ನ್ ಆಗಿರೋರು ಮೆಂಬರ್ಸು. ಓಕೆ, ಸೊ ಈ ಥರ ತೋರಿಸ್ತಾ ಇರುತ್ತೆ. ಇಲ್ಲಿ ಆನ್ಲೈನಲ್ಲಿ ಇರೋವಂಥವ್ರು ಎಷ್ಟು ಜನ ಇರ್ತಾರೋ ಅದರ ಮೇಲೆ ಅಷ್ಟು ಮೆಂಬರ್ಸ್ನ ತೋರಿಸ್ತಾ ಇರುತ್ತೆ. ಸೊ ಆವಾಗ ನೀವು ಇಲ್ಲಿ ಜಾಯ್ನ್ ಆಗಿಬಿಟ್ಟು ಇಲ್ಲಿ ಕ್ಲಿಕ್ ಮಾಡಿದ್ರೆ ಮೆಂಬರ್ಸ್ ತೋರಿಸ್ತಾ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಅವರ ಒಂದು ಟೆಲಿಗ್ರಾಮ್ ನಿಮಗೆ ಸಿಗ್ತಾ ಹೋಗುತ್ತೆ, ನೇಮ್ಗಳು ಬರ್ತಾ ಹೋಗ್ತವೆ. ಎಕ್ಸಾಂಪಲ್ ಈ ಥರ ಕಾವ್ಯ, ದೀಪಾ, ಅವರು ಯಾವ್ಯಾವ ರೀತಿ ಇಟ್ಕೊಂಡಿರ್ತಾರೋ ಆ ಥರ, ಸವಿತಾ, ಸಂಜು, ಈ ಥರ ಇರುತ್ತೆ ಟೆಲಿಗ್ರಾಮ್. ಅವ್ರು ಏನೇನೋ ಇಟ್ಕೊಂಡಿರ್ತಾರೆ ಸಿಂಬಲ್ಸು, ಓಕೆನಾ? ಎಕ್ಸಾಂಪಲ್, ಓಕೆ, ಈ ಥರ ಇರುತ್ತೆ ಅಲ್ವಾ. ನೀವು ಅಲ್ಲಿ ಅವ್ರಿಗೆ ಹೋಗಿ ನಿಮಗೆ ಯಾರು ಆನ್ಲೈನಲ್ಲಿ ಇದ್ದಾರೆ ಅಂತ ತೋರಿಸುತ್ತೋ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಎಕ್ಸಾಂಪಲ್ ಕಾವ್ಯ, ಓಕೆ, ಕ್ಲಿಕ್ ಮಾಡಿದಾಗ ಅಲ್ಲಿ ನಿಮಗೆ ಓಪನ್ ಆಗುತ್ತೆ.
ಕಾವ್ಯ ಅಂತ ತೋರಿಸಿ ಅಲ್ಲಿ ಮೆಸೇಜ್ ಟೈಪ್ ಬಾಕ್ಸ್ ತೋರಿಸುತ್ತೆ, ಆಯಿತಾ? ಈ ಥರ ಆ ಮೆಸೇಜ್ ಬಾಕ್ಸ್ ಮೇಲೆ ಟೈಪ್ ಮಾಡಿದಾಗ ನಿಮಗೆ ಓಪನ್ ಆಗುತ್ತೆ. ಅವ್ರದ್ದು ಒಂದು ಟೆಲಿಗ್ರಾಮ್ ಅನ್ನೋದು ಓಪನ್ ಆಗುತ್ತೆ. ಇಲ್ಲಿ ಆನ್ಲೈನಲ್ಲಿರುವಂಥದ್ದು ತೋರಿಸುತ್ತೆ. ಸೊ ಅಲ್ಲಿ ನೀವು ಅವ್ರಿಗೆ ಮೆಸೇಜ್ನ ಮಾಡ್ಬೋದು, ಓಕೆನಾ ಫ್ರೆಂಡ್ಸ್? ಅಲ್ಲಿ ಮೆಸೇಜ್ ಯಾವ ರೀತಿ ಮಾಡಬೇಕು, ನಿಮ್ಮ ಒಂದು ಏನಪ್ಪ ಅಂದರೆ ಯೂಟ್ಯೂಬ್ ಚಾನಲ್ನ ಲಿಂಕನ್ನು ಕಾಪಿ ಮಾಡಿಕೊಂಡು ಅಲ್ಲಿ ಅವ್ರಿಗೆ ಕಾಪಿ ಮಾಡಿ ಹಾಕ್ಬಿಟ್ಟು ಮೆಸೇಜ್ನ, so please subscribe my channel ಅಂತ ಅವ್ರಿಗೆ ಮೆಸೇಜ್ ಮಾಡಿ. ಸೊ ಯಾರೂ ಭಯಪಡೋ ಅವಶ್ಯಕತೆ ಇಲ್ಲ, ಅವರು ಕೂಡ ನಿಮ್ಮಾಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ, ಅವ್ರಿಗೂ ಸಬ್ಸ್ಕ್ರೈಬರ್ಸ್ ಬೇಕು, ಸೊ ನಿಮಗೂ ಸಬ್ಸ್ಕ್ರೈಬರ್ಸ್ ಬೇಕು ಅಷ್ಟೇ. ಸೊ ನೀವು ಲಿಂಕ್ ಕಳಿಸಿದಾಗ ಅವರು ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಅವ್ರ ಲಿಂಕ್ನ ನಿಮಗೆ ಶೇರ್ ಮಾಡ್ತಾರೆ, ನೀವು ಅವರ ಚಾನಲ್ನ ವೀಡಿಯೋನ ನೋಡಿಬಿಟ್ಟು ಸಬ್ಸ್ಕ್ರೈಬರ್ಸ್ ಆದರೆ ಆಯಿತು. ಸೊ ಸಬ್ಸ್ಕ್ರೈಬರ್ಸ್ ಆಗಿ ಆಗ್ತಾರೆ, ಆಗೋದೇನಿಲ್ಲ ಅಂತ ಹೇಳಲ್ಲ, ಆಗ್ತಾರೆ, ಸ್ಕ್ರೀನ್ಶಾಟ್ನು ಹಾಕ್ತಾರೆ, ಅವರು ಶೇರ್ ಮಾಡ್ತಾರೆ. ಬಟ್ ಅವರು ಏನಾದರೂ ನಿಮ್ಮ ವೀಡಿಯೋನ ನೋಡದೆ ನಿಮ್ಮ ಸಬ್ಸ್ಕ್ರೈಬರ್ಸ್ ಏನು ಆಗ್ತಾ ಇದ್ದಾರಲ್ಲ, ಸೊ ಅವರು ನಿಮ್ಮ ಚಾನಲ್ನ ವೀಡಿಯೋನ ಪೂರ್ತಿಯಾಗಿ ಒಂದು ಎರಡು ಮೂರು ವೀಡಿಯೋನಾದರೂ ನೋಡಬೇಕು. ಎಗ್ ವೀಡಿಯೋಸ್ಗಳನ್ನ ನೋಡಿಬಿಟ್ಟು ಲೈಕ್ ಮಾಡಿ, ಕೆಲವೊಂದು ವೀಡಿಯೋಗಳಿಗೆ ಲೈಕ್ ಮಾಡಿ, ಕೆಲವೊಂದು ವೀಡಿಯೋಗಳಿಗೆ ಕಮೆಂಟ್ ಮಾಡಿ, ಆಮೇಲೆ ನಿಮ್ಮನ್ನು ಒಂದು ಗಂಟೆ ಆದರೂ ವೀಡಿಯೋನ ವಾಚ್ ಮಾಡಿ, ಆಮೇಲೆ ನಿಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬರ್ಸ್ ಆದರೆ ಮಾತ್ರ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರ್ತಾರೆ. ಇಲ್ಲ ಅಂದರೆ ಯೂಟ್ಯೂಬ್ ಚಾನಲವರು ಆಟೋಮೆಟಿಕ್ಲಿ ಅನ್ಸಬ್ಸ್ಕ್ರೈಬರ್ಸ್ ಮಾಡಿಬಿಡ್ತಾರೆ. ಸೊ ಅದಕ್ಕೋಸ್ಕರ ಅಲ್ಲಿ ಕೇಳ್ಕೊಳ್ಳಿ, ವಿಡಿಯೋನ ನೋಡಿ, ಸಬ್ಸ್ಕ್ರೈಬರ್ಸ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆಮೇಲೆ ನಮ್ಮ ವಿಡ್ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ. ಆವಾಗ ಅವರು ಕೂಡ ವಿಡಿಯೋನ ವಾಚ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆಮೇಲೆ ನಿಮಗೆ ಸ್ಕ್ರೀನ್ಶಾಟನ್ನು ಶೇರ್ ಮಾಡ್ತಾರೆ. ವಾಟ್ಸಪ್ ವಾಟ್ಸಪ್ಪಲ್ಲೆಲ್ಲ ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತಾರೆ, ಸಾರಿ ಓಕೆ, ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತಾರೆ. ಆವಾಗ ನೀವು ಅವರ ಒಂದು ಚಾನಲನ್ನು ನೋಡಿಬಿಟ್ಟು ನಿಮ್ಮ ಒಂದು ಅನಿಸಿಕೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಅವರಿಗೆ ನೀವು ಸಬ್ಸ್ಕ್ರೈಬರ್ ಆಗಿ, ಆಮೇಲೆ ನೀವು ಅವ್ರಿಗೆ ಸ್ಕ್ರೀನ್ಶಾಟ್ನ ಶೇರ್ ಮಾಡಿ. ಇಷ್ಟೇ ಫ್ರೆಂಡ್ಸ್, ಆಯಿತಾ ಫ್ರೆಂಡ್ಸ್? ನೋಡಿ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ನನಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನೇ ಒಂದು ಡೌಟ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ಸೊ ನಾನು ನಿಮಗೆ ಕ್ಲಿಯರ್ ಮಾಡಿಕೊಡ್ತೀನಿ ಫ್ರೆಂಡ್ಸ್. ಓಕೆ, ನಾನು ಬಾಬಿನ್ಗೆ ದಾರ ಸುತ್ತೋದನ್ನ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಸೊ ಈ ವಿಡಿಯೋ ಫುಲ್ ಲೆಂತಿ ಆಗಿಬಿಡ್ತು. So friends, okay, thank you friends. ಯಾರೆಲ್ಲ ನನ್ನ ನನ್ನ ವಿಡಿಯೋ ನೋಡಿದ್ದೀರಾ, ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.